ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತಿನ ವಿಡಿಯೋಗೆ ಸೊ ಬನ್ನಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಆ್ಯಕ್ಚುಲಿ ಇದು ಸಂಜೆ ಸ್ನ್ಯಾಕ್ಸ್ ಟೈಮು. ನನ್ನ ಮಗಳಿಗೆ ಏನಾದರೂ ತಿನ್ನೋದಕ್ಕೆ ಕೊಡೋಣ ಅಂದ್ಬಿಟ್ಟು ಒಂದು ಎಗ್ ಆಮ್ಲೆಟ್ ಮಾಡಿದ್ದೀನಿ, ಜೊತೆಗೆ ಪಡ್ಡು ಇತ್ತು, ಸೊ ಅದನ್ನು ಹಾಕಿ ಕೊಟ್ಟಿದ್ದೀನಿ. ಅವಳು ಆಲ್ರೆಡಿ ಹೊರಗಡೆ ಹೋಗೋಣ ಅಂತ ಶುರು ಮಾಡಿದ್ದಾಳೆ. ಸೊ ನಮ್ಮ ತಮ್ಮ ಇಲ್ಲಿ ಹೊರಗಡೆ ಅವಳನ್ನ ಹಿಡ್ಕೊಂಡು ಕೂತಿದ್ದಾನೆ. ಸೊ ಅಲ್ಲಿಗೆ ತಂದು ತಿನ್ನಿಸ್ತಾ ಏನಾದರೂ ಅವಳಿಗೆ ಮ್ಯಾನೇಜ್ ಮಾಡಿಕೊಂಡು ಮರೆಸ್ತಾ ಒಳಗಡೆ ಕರ್ಕೊಂಡು ಬರೋಣ ಅಂಥೇಳಿ ನಾವು ಬಂದ್ವಿ. ಬಂದು ಸುಮಾರು ಏಳುವರೆ ಎಂಟು ಗಂಟೆ ಹತ್ರ ಹತ್ರ ಅವಳು ಒಳಗಡೆ ಬರೋದಕ್ಕೇ ರೆಡಿ ಇಲ್ಲ. ಇಲ್ಲೇ ಇರೋಣ, ಇಲ್ಲೇ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ಲು. ಸೊ ಅವಳು ಒಂದಿನ ಏನಾದರೂ ನಾವು ಒಳಗಡೆ ಏನಾದರೂ ಕೂರಿಸ್ಕೊಂಡು ಏನಾದರೂ ಮ್ಯಾನೇಜ್ ಮಾಡಿಕೊಂಡು ಮರೆಸಿದ್ರೆ ಓಕೆ, ಸುಮ್ಮನೆ ಹಠ ಮಾಡ್ತಾ ಮಾಡ್ತಾನೆ ಸುಮ್ಮನೆ ಇರ್ತಾಳೆ. ಬಟ್ ಕೆಲವೊಮ್ಮೆ ಅಂತೂ ತೀರಾ ಹಠ ಮಾಡಿಬಿಡ್ತಾಳೆ, ಇಲ್ಲ ಹೊರಗಡೆ ಹೋಗಿ ಹೋಗೋಣ, ಹೋಗಲೇಬೇಕು ಅಂತ ಈ ಥರ ಹಠ ಮಾಡ್ತಾ ಇದ್ದಾಳೆ. ಇನ್ನೂ ಕಡಿಮೆ ಆಗಿಲ್ಲ ಹೇಳಬೇಕಂದ್ರೆ. ಸೊ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಸಂಜೆ ಆಗ್ತಿದ್ದಂಗೆ ನಮಗೆ ಭಯ ಶುರುವಾಗ್ಬಿಟ್ಟಿದೆ. ಸೊ ನೋಡಬೇಕು, ಎಲ್ಲರೂ ಮಕ್ಕಳು ಕೆಲವೊಂದು ಟೈಮ್ ಈ ಥರ ಮಾಡ್ತಾರೆ, ಸಾಮಾನ್ಯ ಅಂತ ಹೇಳ್ತಾರೆ. ಬಟ್ ನಮಗೆ ಒಂಥರ ವಿಚಿತ್ರ ಅನ್ನಿಸ್ತಾ ಇದೆ. ಸೊ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬರೋಣವಾ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈಗ ನೋಡ್ಬೋದು ನೀವು, ಈ ಕಡೆ ಊಟನೂ ಬೇಕು ಅವಳಿಗೆ, ಜೊತೆಗೆ ಹೊರಗೂ ಓಡಾಡಬೇಕು. ಹಾಗೆ ಮನೇಲಿ ಯಾರ್ಯಾರು ಇರ್ತಾರೆ ಎಲ್ಲರನ್ನೂ ಕೂಡ ಕರೀತಾಳೆ, ಬನ್ನಿ ಎಲ್ಲರೂ ಹೊರಗಡೆ ಹೋಗೋಣ ಅಂತ. ಸೊ ಏನು ಅನಿಸ್ತಾ ಇದೆ ಅಂದರೆ, ಇದೊಂಥರ ನಮಗೆ ರುಟೀನ್ ಆಗಿಬಿಟ್ಟಿದೆ ವಾಕಿಂಗ್ ಬರೋದು ಅಂತ. ಅಂದರೆ ಸಂಜೆ ಎಲ್ಲರೂ ವಾಕಿಂಗ್ ಮಾಡಿಬಿಟ್ಟು ಮನೆಗೆ ಹೋಗ್ತಾರಲ್ಲ, ಅದಾದಮೇಲೆ ನಾವು ಬರ್ತೀವಿ. ಸೊ ಇಲ್ಲಿ ಪಕ್ಕದಲ್ಲಿ ಮನೆಯವರೆಲ್ಲ ಕೂತ್ಕೊಂಡು ನೋಡ್ತಾ ಇರ್ತಾರೆ. ನನ್ನ ಮಗಳಿಗೆ ಹೋಗು ಒಳಗಡೆ ಒಳಗಡೆ ಹೋಗು ಅಂತಿರ್ತಾರೆ. ಅವಳು ಯಾರ ಮಾತಿಗೂ ಬಗ್ಗಲ್ಲ. ಹಾಗೇ ಈ ಮರಗಳೆಲ್ಲ ನೀವು ನೋಡ್ಬೋದು, ನಾನು ಮದುವೆಗೆ ಮುಂಚೆ ಹಾಕಿದ್ದು. ಅಂದರೆ ಶ್ರೀಗಂಧದ ಮರ ಇದೆ, ಹಾಗೆ ತೆಂಗಿನ ಮರ ಇದೆ. ಸೊ ಆ ಥರದ್ದೆಲ್ಲ ಹಾಕಿ ಬೆಳೆಸಿದ್ದು. ಅವು ಈಗ ತುಂಬ ಜನರಿಗೆ ನೆರಳು ಕೊಡುತ್ತೆ. ಯಾಕಂದರೆ ಸುತ್ತಮುತ್ತ ಒಂದು ಮನೆ ಅಂದರೆ ಮರಗಳಿಲ್ಲ. ಫಸ್ಟ್ ಮನೆ ಕಟ್ಸಿದ್ದು ನಾವೇ. ಮನೆ ಕಟ್ಟುವಾಗ ನಮಗೆ ಕೂತ್ಕೊಳ್ಳೋದಕ್ಕೂ ಒಂದು ಮರ ಗಿಡಗಳು ಇರಲಿಲ್ಲ ಸುತ್ತಮುತ್ತ. ಈಗೆಲ್ಲ ಮನೆಗಳಾಗಿದ್ದಾವೆ. ಅಂದರೆ ಈ ಮರಗಳಿಂದನೇ ಅಂದರೆ ಮನೆ ಕಟ್ಟಿಸುವಾಗ ಅಕ್ಕಪಕ್ಕದ ಮನೆಯವರು ಅವ್ರ ಬೈಕ್ ನಿಲ್ಲಿಸೋದಕ್ಕಾಗಲಿ ಕೂತ್ಕೊಳ್ಳೋದಕ್ಕಾಗಲಿ ಎಷ್ಟೋ ಹೆಲ್ಪ್ ಆಗಿದ್ದಾವೆ ಈ ಮರಗಳು ಅಂತ ಹೇಳ್ಬೋದು. ಸೊ ಈಗ ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವಳ ಜೊತೆಗೆ ಓಡಾಡೋಕ್ಕೆ ಅವ್ರಿಗಂತೂ ತುಂಬಾ ಸುಸ್ತಾಗ್ಬಿಡ್ತು. ಸೊ ಈ ಥರ ಚಾಪೆ ತಂದು ಹಾಕಿ ಇಲ್ಲೇ ಆಟ ಆಡೋಣ ಬಾ ಅಂಥೇಳಿ ಅವಳನ್ನ ಹೇಗೋ ಮರೆಸಿದ್ರಾಯ್ತು, ಒಂದು ಹತ್ರನಾದರೂ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಚಾಪೆ ತಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೂ ಪಾಪ ಹುಷಾರಿಲ್ಲ, ಎಷ್ಟು ಅಂತ ಓಡಾಡ್ತಾರಲ್ವ ಅವಳ ಜೊತೆಗೆ. ಸೊ ಏನು ಅನಿಸುತ್ತೆ ಅಂದರೆ, ನಮ್ಮಮ್ಮಂಗೆ ನಾನು ಮಗಳಾದ್ರೂ ನನಗಿಂತ ಜಾಸ್ತಿ ಮೊಮ್ಮಗಳ ಮೇಲೆ ಅವರಿಗೆ ಪ್ರೀತಿ. ಸಾಮಾನ್ಯವಾಗಿ ಎಲ್ಲರೂ ಹಾಗೇ ಇರ್ತಾರೆ. ಮದುವೆ ಆದಮೇಲೆ ಮಗಳನ್ನ ಮಿಸ್ ಮಾಡ್ಕೊಳ್ತಿರ್ತಾರೆ ಅಮ್ಮಂದರು, ಅವ್ರ ಮೇಲೆ ಫೀಲ್ ಇರುತ್ತೆ.
ಏನೋ ಒಂದು ಕಳ್ಕೊಂಡಿದ್ದೀವಿ ಅನ್ನೋ ಭಾವನೆ ಇರುತ್ತೆ. ಇನ್ನು ಮೊಮ್ಮಗು ಬಂತು ಅಂದರೆ ಸಾಕು, ಮಗಳನ್ನ ಮರ್ತೇ ಬಿಡ್ತಾರೆ ಅಂತ ಹೇಳ್ಬೋದು. ಹಾಗೆ ಈಗ ಸಂಜೆ ಟೈಮ್ ಗೊತ್ತೇ ಇರುತ್ತೆ, ಅಡುಗೆ ಅದು ಇದು ಮನೆಯಲ್ಲಿ ಕೆಲಸಗಳಿದ್ದೇ ಇರುತ್ತೆ. ಆದರೆ ಎಲ್ಲವನ್ನು ಸ್ಟಾಪ್ ಮಾಡಿ ಅವಳ ಜೊತೆ ಇರ್ತಾ ಇದ್ದಾರೆ ಅಮ್ಮ. ಯಾಕಂದರೆ ಅವರು ಯಾವಾಗಲೂ ಒಂದು ಹೇಳ ಹೇಳ್ತಾರೆ ಏನಂದರೆ, ಅವಳಿಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಒಂದು ವರ್ಷ ಒಂದೂವರೆ ವರ್ಷ ಆದರೆ ಅವಳು ನಮ್ಮ ಹತ್ರನೂ ಬರೋದಿಲ್ಲ. ಹಾಗೆ ಅವಳ ಮಾತುಕತೆ, ನಡವಳಿಕೆ ಎಲ್ಲವೂ ಚೇಂಜ್ ಆಗಿರುತ್ತೆ. ಈಗ ಮುದ್ದು ಮುದ್ದಾಗಿ ಮಾತಾಡ್ತಾಳೆ, ಎಲ್ಲ ಕತೆಗಳನ್ನು ಹೇಳ್ತಾಳೆ ಅವಳೇನೆ. ಸೊ ಈ ಒಂದು ಫೀಲಿಂಗ್ ಆಗಿರ್ಬೋದು, ಈ ಒಂದು ಸಂದರ್ಭನ ನಾವು ಮುಂದೆ ಪಡೆಯೋದಕ್ಕಾಗಲ್ಲ. ಅವಳ ಜೊತೆ ಎಷ್ಟು ಸಾಧ್ಯನೋ ಅಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು. ನಾನಾಗಲಿ ನೀನಾಗಲಿ, ಈ ಥರ ಮಕ್ಕಳಿದ್ದಾಗ ಮುಂದೆ ನಿಜವಾಗ್ಲೂ ಸಿಗೋದಿಲ್ಲ. ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ನೀವು ಯಾಕೆ ಇಷ್ಟು ಬೇಗ ದೊಡ್ಡವರಾದ್ರಿ, ಚಿಕ್ಕವರಾಗೆ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ನಾನು ಇನ್ನೂ ಚೆನ್ನಾಗಿ ನೋಡ್ಕೋಬೇಕಿತ್ತು ನಿಮ್ಮನ್ನು ಅಂತೆಲ್ಲ ಫೀಲ್ ಆಗ್ತಾ ಇರುತ್ತೆ ಅವ್ರಿಗೆ. ಸೊ ನಮಗೂ ಕೂಡ ಹಾಗೇನೆ ಅನಿಸುತ್ತೆ. ಇನ್ನೂ ಚಿಕ್ಕ ಮಗುನೇ ಇದ್ದಿದ್ದರೆ ಇನ್ನೂ ಹೇಗೆಲ್ಲ ಬೆಳೆಸ್ಬೋದಿತ್ತು, ಇನ್ನೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತಲ್ಲ ಅಂತೆಲ್ಲ ಅನ್ನಿಸ್ತಾ ಇರುತ್ತೆ. ಅದನ್ನೇ ಅಮ್ಮ ನನಗೆ ಯಾವಾಗಲೂ ಹೇಳ್ತಿರ್ತಾರೆ. ಈ ಒಂದು ಮೂಮೆಂಟ್ ಇದೆ ಅಲ್ವಾ, ಆಮೇಲೆ ಈಗ ಏನು ಅಂದರೆ ಇಂಥ ಸಂದರ್ಭದಲ್ಲಿ ಮಕ್ಕಳ ಜೊತೆ ನಾವೇನು ಇರ್ತೀವಲ್ಲ, ಅದು ನಮ್ಮ ಲೈಫ್ ಟೈಮ್ ಮೆಮೊರಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ನೆನಪಿರುತ್ತೆ ಬಿಟ್ಟರೆ, ನಾವು ಈ ಒಂದು ತಾಯ್ತನನಾಗಿರ್ಬೋದು, ಮಕ್ಕಳ ಜೊತೆ ಈ ಒಂದು ಜರ್ನಿಯನ್ನು ತುಂಬಾ ಚೆನ್ನಾಗಿ ಫೀಲ್ ಮಾಡಬೇಕು, ಅನುಭವಿಸ್ಬೇಕು ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ. ಸೊ ಹಾಗಾಗಿ ಈಗ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ನಮ್ಮನ್ನೆಲ್ಲ ಹೇಗೆ ನೋಡ್ಕೊಂಡಿದ್ರು ಅಥವಾ ಏನೆಲ್ಲ ಮಿಸ್ ಮಾಡ್ಕೊಂಡಿದ್ರು ಅದನ್ನೆಲ್ಲ ನನ್ನ ಮಗಳಲ್ಲಿ ಅವರು ಕಾಣ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಿಸಿ ಈಗ ಅವಳಿಗೆ ಮೊಸರು ಅನ್ನ ತಿನ್ನಿಸ್ತಾ ಇದ್ದೀನಿ. ಊಟ ಬೇಕು ಅಂದ್ಲು, ಹಾಗಾಗಿ ಅವಳದೇನೋ ಹೊಟ್ಟೆ ತುಂಬುತ್ತೆ, ಬಟ್ ನಾವು ಅಡುಗೆ ಮಾಡಬೇಕಲ್ವಾ, ಸಂಜೆ ರಾತ್ರಿ ಊಟಕ್ಕೆಲ್ಲ ಮಾಡಬೇಕಲ್ವಾ. ಸೊ ಎಲ್ಲನೂ ಬಿಟ್ಬಿಟ್ಟು ಈ ಥರ ಕೂರಿಸ್ಕೊಂಡ್ಬಿಡ್ತಾಳೆ.
ಯಾ ಗಣಪನ ಮೇಲೆ ಸಜ್ಜಿಕಾಯ್ತು. ವಾ, ಗುಡ್ ನೈಟ್ ಕತ, ಗುಡ್ ನೈಟ್, ಬಾಯ್ ಬಾಯ್ ಬಾಯ್.
ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ಅಮ್ಮ ಇದ್ಬಿಟ್ಟು ಎಲ್ಲ ಕೆಲಸ ಮಾಡಿರ್ತಾರೆ. ನಾನು ಜಸ್ಟ್ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋದಿದ್ದರೆ ಅಥವಾ ಏನಾದರೂ ಹೆಲ್ಪ್ ಮಾಡೋದಿದ್ದರೆ ಮಾಡ್ತೀನಿ. ಹಾಗೆ ನನ್ನ ಮಗಳಿಗೆ ಊಟ ಕೂಡ ಪ್ರಿಪೇರ್ ಮಾಡಬೇಕಲ್ವ, ಸೊ ಅದನ್ನು ಕೂಡ ಮಾಡ್ತೀನಿ. ಜೊತೆಗೆ ಬೆಳಗ್ಗೆ ಟಿಫನ್ ಆದಮೇಲೆ ಮಧ್ಯಾಹ್ನಕ್ಕೆ ಬೇಕಾಗುತ್ತಂತ ಅಮ್ಮ ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡಿದರು. ಹಾಗೆ ನಾನು ರೊಟ್ಟಿ ಮಾಡಿಬಿಡೋಣ ಅಂಥೇಳಿ ನನ್ನ ಮಗಳಿಗೆ ಟಿಫನ್ ಮಾಡಿಸಿ ಈಗ ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ಈ ಥರ ಹೆಲ್ಪ್ ಮಾಡ್ತಿದ್ರೆ ಅವ್ರಿಗೂ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಒಬ್ಬರೇ ಅಂದರೆ ಕಷ್ಟ ಅಲ್ವಾ, ಹಾಗಾಗಿ. ಹಾಗೆ ನಮ್ಮ ತಂಗಿ ಹೇಳಿದ್ನಲ್ವ ಡಾಕ್ಟರು, ಸೊ ಅವಳದ್ದು ಎಮ್ ಡಿ ಎಕ್ಸಾಮ್ ಇದೆ. ಅವಳು ಮತ್ತು ನಮ್ಮ ತಮ್ಮ ಹೋಗ್ತಾ ಇದ್ದರು ಎಕ್ಸಾಮ್ಗೆ ಇವತ್ತು.
ಅವ್ರನ್ನಂತೂ ಬಿಡ್ತಾನೆ ಇಲ್ಲ ಅವಳು, ಏನು ಮಾಡಿದ್ರು ನಾನು ಹೋಗ್ತೀನಿ ಇಲ್ಲೇ ಇರಿ ಅಂತ ಹಠ ಮಾಡ್ತಾನೇ ಇದ್ಲು. ಸೊ ತುಂಬ ಬಿಸಿಲಿದ್ರೂ ಕೂಡ ನಾನು ಕೊಡೆ ಹಿಡ್ಕೊಂಡು ಮೇಲೆ ಕರ್ಕೊಂಡು ಬಂದಿದ್ದೀನಿ ಅವಳನ್ನ. ನೋಡ್ಬೋದು ಎಷ್ಟೊಂದು ಬಿಸಿಲಿದೆ ಅಂತ. ಯಾಕಂದರೆ ಅವರು ಹೋದ್ಮೇಲೆ ಕೆಳಗಡೆ ಹೋದ್ರಾಯಿತು ಅಂತ. ತುಂಬಾ ಹಠ ಮಾಡೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಮನೆಗೆ ಯಾರೇ ಬಂದರೂ ಕೂಡ, ಅಂದರೆ ನಮ್ಮ ಮನೆಯವ್ರು ಯಾರೇ ಬಂದರೂ ಕೂಡ ಅವ್ರನ್ನ ಒಂದು ಕ್ಷಣ ಬಿಡೋದಿಲ್ಲ. ಯಾಕಂದರೆ ಮತ್ತೆ ಹೋಗ್ಬಿಡ್ತಾರೆ ಇವರು ಅನ್ನೋದು. ಅವಳಿಗೆ ಇನ್ನೊಂದು ಭಯ ಏನಾಗ್ಬಿಟ್ಟಿದೆ ಅಂದರೆ, ಇತ್ತೀಚೆಗೆ ನಮ್ಮ ತಂಗಿಂದರು ನಮ್ಮ ತಮ್ಮಂದರು ಎಲ್ಲರೂ ಅವರವ್ರ ಕೆಲಸದ ವಿಷಯವಾಗಿ ಆಗಿರ್ಬೋದು ಅಥವಾ ಓದಿನ ವಿಷಯವಾಗಿ ಆಗಿರ್ಬೋದು ಎಲ್ಲರೂ ಹೋಗ್ತಾ ಇದ್ದಾರೆ. ಸೊ ಈಗ ಅವಳಿಗೆ ನಾನು ಒಬ್ಬಳೇ ಇದ್ದೀನಿ ಅನ್ನೋ ಫೀಲಿಂಗು, ಇವರು ಬರ್ತಾರೆ ಹೋಗ್ತಾರೆ ಇರೋದಿಲ್ಲ ಅಲ್ಲ ಅಂತ ಅವಳು ಅದನ್ನೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲೂ ಹೋಗಬೇಡ್ರಿ ನೀವು, ಎಲ್ಲೂ ಹೋಗಬೇಡ್ರಿ ಅಂತ ಅನ್ನೋದಕ್ಕೆ ಶುರು ಮಾಡಿದ್ದಾಳೆ. ಇನ್ನೇನು ನಾವು ಮತ್ತೆ ಬೇರೆ ಕಡೆ ಹೋದರೆ, ಅಂದರೆ ಸುನಿಗೆ ಏನಾದರೂ ಟ್ರಾನ್ಸ್ಫರ್ ಆಗಿ ನಾವು ಬೇರೆ ಕಡೆ ಹೋದರೆ ಅಲ್ಲಿ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಅಂತ ನನಗನ್ಸುತ್ತೆ. ಹಾಗೆ ಈಗ ಕತೆಗಳನ್ನು ಹೇಳ್ತಾ ಇದ್ದಾಳೆ ನೋಡಿ ಇವಳು.
ಏ ಸೆಕ್ಕೊಂಡ್ಲಕ್ಕೋದ್ಬಿಟ್ಟ ಇಲ್ಲಿ ನೋಡಿ ಯಾವ ರೇಂಜಿಗೆ ಬರ್ದು ಇಟ್ಟಿದ್ದಾಳೆ ಅಂತ ಇಲ್ಲಿ ನೋಡಿ. ಯಪ್ಪಾ, ಅಮ್ಮನ ಮನೇಲೂ ಹಿಂಗೆ ಮಾಡಿದಾಳೆ, ಅಲ್ಲಿ ನಮ್ಮ ಮನೇಲೂ ಹಂಗೆ ಮಾಡಿದಾಳೆ. ಪಾಪು ಬೇಟ ನನ್ ಸೊಕ್ಕೊಂಡ್ಲಕೋ. ಹಾಂ ಆ ಬೇಟ ಮೋಡರ್ ಸಾಕಿ ಕವರಾತ ಅದ್ಬೆಸ್ತು ಕವರಾತ. ಹ್ಞೂ ಹ್ಞೂ ಅಬ್ಬಾ. ಹಾಂ, ಎಕ್ಸ್ ಗುದ್ನಾಕೆ ಅವ. ಹ್ಞೂ ಹ್ಯಾಪಿ ಬರ್ಡೇ.
ಕಾಣು ಕಾಣು ಕಾಣು.
ಕೇರ್ ಹ್ಯಾಪಿ ಬರ್ಡೇ ಅಜ್ಜಿ.
ಹಾಗೆ ಸುನಿ ಕೂಡ ಬಂದರು. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಅವ್ರಿಗೆ ರಜೆ ಇದೆ. ಸಂಡೇ ಒಂದೇ ದಿನ ರಜೆ ಅಂತ ಹೇಳ್ಬೋದು. ಬಂದರು, ಕೇಕ್ ತೊಗೊಂಡು ಬಂದಿದ್ದಾರೆ. ಅವಳಿಗೆ ಕೇಕ್ ಇಷ್ಟ ಆಗುತ್ತೆ ಅಂತ ಅವಳ ಹೆಸರು ಬರ್ಸ್ಕೊಂಡು ಫುಲ್ ಕೇಕ್ನ ತೊಗೊಂಬಂದ್ಬಿಟ್ಟಿದ್ದಾರೆ. ಸೊ ಈ ಥರ ಅವಳಿಗೆ ಬೇಕಾದಾಗೆಲ್ಲ ಅವಳ ಬರ್ಡೇ ಮಾಡ್ತಾ ಇರೋದೇ ನಾವು. ಹಾಗೆ ಮಧ್ಯಾಹ್ನ ಊಟ ಕೂಡ ಮಾಡಿದ್ರು ಅಪ್ಪನ ಜೊತೆ, ಅಂದರೆ ಸುನಿ ಜೊತೆ ಅವಳು ಕೂಡ ಊಟ ಮಾಡಿಕೊಂಡ್ಲು. ಇನ್ನು ತುಂಬ ದಿನ ಆಗಿತ್ತು ನಾನು ಸ್ಟಿಚ್ ಮಾಡ್ಸೋದಕ್ಕೆ ಕೊಡೋಣ ಅಂತ ಕೆಲವು ಬಟ್ಟೆಗಳನ್ನು ತೊಗೊಂಡಿದ್ದೆ. ಬ್ಲೌಸ್ ಪೀಸ್ಗಳನ್ನಾಗಿರ್ಬೋದು ಮತ್ತು ಕೆಲವು ಡ್ರೆಸ್ಸಸ್ ಬಟ್ಟೆಗಳನ್ನು ಕೊಟ್ಟೇ ಇಲ್ಲ, ಸ್ಟಿಚ್ ಮಾಡೋದಕ್ಕೆ ಹೋಗೇ ಇಲ್ಲ ನಾವು, ಅಂದರೆ ಹೊಲಿಯೋದಕ್ಕೆ ಕೊಡೋದಕ್ಕೆ ಹೋಗೇ ಇಲ್ಲ, ಆಗಿರಲಿಲ್ಲ. ಸೊ ಈಗ ಸುನಿ ಇದ್ರಲ್ವ, ಹೋಗಿ ಬಂದುಬಿಡೋಣ, ಇವತ್ತು ರಜೆ ಇದೆ. ಹಾಗಾಗಿ ಅಂದರೆ ನಮ್ಮ ತಮ್ಮಗೂ ಕೂಡ ಹುಷಾರಿಲ್ಲ ಒಬ್ಬನಿಗೆ. ಸೊ ಹಾಗಾಗಿ ಒಬ್ಬಳಿಗೆ ಹೋಗೋದಕ್ಕೂ ನನ್ನ ಮಗಳನ್ನ ಬಿಟ್ಟು ಕಷ್ಟ. ಸುನಿ ಇದ್ರಲ್ವ, ಅವ್ರ ಜೊತೆಗೆ ಹೋಗಿ ಬಂದುಬಿಡೋಣ ಅಂಥೇಳಿ ರೆಡಿ ಆದ್ವಿ ನಾವು. ಹಾಗೆ ಸ್ಟಿಚ್ ಮಾಡೋದಕ್ಕೆ ಎಲ್ಲ ಕೊಟ್ಬಿಟ್ಟು ಅಲ್ಲಿಂದ ಸುಮ್ಮನೆ ಹೊರಗಡೆ ಹೋಗಿ ಬರೋಣ ಅಂತ, ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಬಂದರಾಯ್ತು ಅಂತ. ನನ್ನ ಮಗಳಿಗೆ ಪಿಜ್ಜಾನೂ ಇಷ್ಟ ಆಗುತ್ತೆ, ಅಂದರೆ ಜಾಸ್ತಿ ಏನು ತಿನ್ನಲ್ಲ, ಸುಮ್ಮನೆ ಒಂದು ಸ್ವಲ್ಪ ಟೇಸ್ಟ್ ಮಾಡ್ತಾಳೆ ಅಷ್ಟೇ. ಹಾಗೆ ಜ್ಯೂಸ್ ಕೂಡ ಕುಡಿತಾಳೆ. ಸೊ ಹೋಗಿ ಬರೋಣ ಅಂಥೇಳಿ ಬಂದಿದ್ವಿ. ಹಾಗೆ ಅವಳಿಗೆ ಫಿಂಗರ್ ಚಿಪ್ಸ್ ಅಂದರೆ ತುಂಬಾ ಇಷ್ಟ, ಬಟ್ ಇಲ್ಲಿ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಸುನಿ ಮತ್ತು ಹೊರಗಡೆ ಹೋಗಿ ಬೇರೆ ಕಡೆಯಿಂದ ಮಾಡಿಸ್ಕೊಂಡು ಬಂದರು ಅವಳಿಗೋಸ್ಕರ. ಅದನ್ನು ಕೂಡ ತಿಂದಳು. ಹಾಗೆ ಪಿಜ್ಜಾ ಮೇಲೆ ಇರುತ್ತಲ್ಲ ಚಿಕ್ಕ ಚಿಕ್ಕ ಪನ್ನೀರ್ ಪೀಸ್ಗಳು, ಸೊ ಅದನ್ನು ಕೂಡ ತಿಂತಾ ಇದ್ಲು. ಹಾಗೆ ಸ್ವಲ್ಪ ಸ್ವಲ್ಪ ತಿಂತಾಳೆ. ಜೊತೆಗೆ ನಾವು ಕೂಡ ತಿಂದ್ವಿ. ಅಂದರೆ ಪಿಜ್ಜಾ ಆಗಿರ್ಬೋದು, ಮಶ್ರೂಮ್ ಮಂಚೂರಿ, ಸೊ ಈ ಥರ ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಹಾಗೆ ಜ್ಯೂಸ್ ಕುಡಿದು ನಾವು ಮನೆಗೆ ಬರೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಂಗೆ ನೆನಪಾಯಿತು, ಇಲ್ಲ ಅವಳಿಗೆ ಇನ್ನೂ ಏನಾದರೂ ಆಟ ಆಡ್ಸೋಣ, ಯಾಕಂದರೆ ಮನೆಗೆ ಹೋದರೆ ಅವಳು ಮತ್ತೆ ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತ ಇನ್ನೂ ಹಠ ಮಾಡ್ತಿರ್ತಾಳೆ. ಸೊ ಹಾಗಾಗಿ ಇಲ್ಲೇ ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಇಲ್ಲೇ ಒಂದು ಚಿಕ್ಕ ಪಾರ್ಕ್ ಇದೆ, ಅಲ್ಲಿ ಮಕ್ಕಳೆಲ್ಲ ಬಂದಿರ್ತಾರೆ ಸಂಜೆ ಟೈಮು. ಸೊ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬರೋಣ ಅಂಥೇಳಿ ಅಂದ್ಕೊಂಡ್ವಿ. ಯಾಕಂದರೆ ಗೊತ್ತಲ್ವ, ಅವಳು ಮನೆಗೆ ಹೋದರೆ ಮತ್ತೆ ಹೊರಗಡೆ ಹೋಗೋಣ ಅಂತ ಹಠ ಮಾಡ್ತಾಳೆ. ಸೊ ಇಲ್ಲೇ ಸ್ವಲ್ಪ ಹೊತ್ತು ಅವಳಿಗೆ ಆಟ ಆಡಿಸಿ ಸ್ವಲ್ಪ ಸುಸ್ತಾಗೋ ಥರ ಆಗುತ್ತೆ, ಮನೆಗೆ ಹೋದರೆ ಆರಾಮಾಗಿ ಮಲ್ಕೋತಾಳೆ ಅಂತ ಅಂದ್ಕೊಂಡ್ವಿ ನಾವು. ಯಾಕಂದರೆ ಇವತ್ತು ಫುಲ್ ಡೇ ಸುನಿ ಬಂದಾಗಿಂದ ಅವಳು ಮಲಗೇ ಇಲ್ಲ. ಸೊ ಸುಸ್ತಾಗುತ್ತೆ, ಆರಾಮಾಗಿ ಮಲ್ಕೋಬೋದು ಅಂತ ನಾವು ಅಂದ್ಕೊಂಡು ಪಾರ್ಕಿಗೆ ಕರ್ಕೊಂಡು ಹೋದ್ವಿ. ಸೊ ನೀವು ನೋಡ್ಬೋದು, ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನು ತೆಗೆದು ಕೊಡ್ತಾ ಇದ್ದೀನಿ ಪಿಜ್ಜಾ ಮೇಲಿದ್ದು. ಇದು ಚಿಕನ್ ತಿನ್ನು ಅಂದಿದ್ದಕ್ಕೆ ತಿಂತಾ ಇದ್ದ ತಿಂತಾ ಇರೋದು ಅವಳು. ಸೊ ಹಾಗಾಗಿ ಅದನ್ನು ಕೂಡ ತಿನ್ನಿಸಿ ಸ್ವಲ್ಪ ಜ್ಯೂಸ್ ಕುಡಿಸಿ ಅಲ್ಲಿಂದ ಹೊರಟ್ವಿ.
ಇನ್ನು ನನ್ನ ಮಗಳು ಒಂದೊಂದು ದಿನ ಒಂದೊಂದು ಥರ ಇರ್ತಾಳೆ. ಸೊ ಈ ಮುಂಚೆ ಇಲ್ಲಿಗೆ ಬಂದಾಗ ಸ್ವಲ್ಪ ಹಠ ಮಾಡ್ತಾಯಿದ್ಲು, ಯಾವುದನ್ನು ಆಟ ಆಡಲಿಲ್ಲ ಅವಳು. ಬೇಡ ಬೇಡ ನಂಗೆ ಭಯ ಆಗುತ್ತೆ ಅಂತೇಳಿ. ಸೊ ಈಗ ತುಂಬ ಖುಷಿಯಾಗಿ ಆಟ ಆಡ್ತಿದ್ಲು, ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾಯಿದ್ಲು, ಓಡಾಡ್ತಿದ್ಲು, ನೋಡ್ತಿದ್ಲು, ಖುಷಿ ಖುಷಿಯಾಗಿದ್ಲು. ಕೆಲವೊಂದು ಟೈಮು ಈ ಥರ ಮಾಡ್ತಾಳೆ. ಸೊ ಮಕ್ಕಳು ಯಾವ ಟೈಮಲ್ಲಿ ಹೇಗಿರ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇದ್ದಾಳೆ ಅಂತ. ಹಾಗೆ ಸುನಿಗೆ ಇವತ್ತು ಒಂದಿನ ರಜೆ ಅಲ್ವಾ, ಸೊ ಅವ್ರಿಗೆ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಜೊತೆಗೆ ನಾವು ಇವಾಗ ಅಮ್ಮನ ಮನೇಲಿ ಇದ್ದೀವಿ, ಅಂದರೆ ನಮ್ಮ ತಮ್ಮ ಹುಷಾರಿಲ್ಲ, ಸೊ ಅವನು ನಮ್ಮ ಮನೇಲಿ ರೆಸ್ಟ್ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ನಾವು ಅಮ್ಮನ ಮನೆಯಲ್ಲೇ ಇದ್ದೀವಿ ಸ್ವಲ್ಪ ದಿನ ಮಟ್ಟಿಗೆ. ಯಾಕಂದರೆ ಸುನಿಗೆ ಕೂಡ ರಜೆ ಸಿಗ್ತಾ ಇಲ್ಲ ಅವರಿಗೆ. ಸಂಡೇ ಒನ್ ಡೇ ಅಷ್ಟೇ ಅವರಿಗೆ ರಜೆ ಸಿಗ್ತಾ ಇರೋದು. ಅದು ಕೂಡ ಮಾರ್ನಿಂಗ್ ಮಾರ್ನಿಂಗ್ ಬೆಳಗ್ಗೆ ಐದು ಗಂಟೆಗೆ ಹೋಗ್ಬಿಡ್ತಾರೆ ಮಂಡೇ. ಸೊ ಈ ಥರ ಆಗಿಬಿಟ್ಟಿದೆ. ಹಾಗೆ ಅವಳಿಗೆ ಅವರಿಗೆ ಇತ್ತೀಚೆಗೆ ಹೆವಿ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬೋದು ಕೆಲಸ.
आपण दिटे अका कोने हाँ से हाव मोटा आदमी रमनो वक्का देख पुढं चबो. हम्म देख नी और रस.
ಅಂದರೆ ಒಂದು ಕಡೆ ರಜೆ ಸಿಗ್ತಾ ಇಲ್ಲ, ಜೊತೆಗೆ ಫ್ಯಾಮಿಲಿಗೆ ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ. ಸೊ ಎಲ್ಲದಕ್ಕಿಂತ ಜಾಸ್ತಿ ಅವ್ರಿಗೇ ತುಂಬಾ ಕಷ್ಟ ಆಗ್ತಾ ಇದೆ. ಹೆಲ್ತ್ ಪ್ರಾಬ್ಲಮ್ ಕೂಡ ಆಗ್ತಾ ಇದೆ ಅವ್ರಿಗೆ. ಸೊ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ. ಅಟ್ಲೀಸ್ಟ್ ವರ್ಕ್ ಪ್ರೆಷರ್ ಏನಾದರೂ ಸ್ವಲ್ಪ ಕಡಿಮೆ ಇದ್ದಿದ್ರೂ ಕೂಡ ಮೈಂಡ್ ಫ್ರೆಶ್ ಇರ್ತಿತ್ತು, ಜೊತೆಗೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದಿತ್ತು. ಸೊ ಎಲ್ಲದನ್ನು ಅವ್ರಿಗೆ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾಯಿದೆ. ಈಗ ನಾವಾದರೂ ಅಮ್ಮನ ಮನೇಲಿ ಇದ್ದೀವಿ, ಅದು ಒಂದು ಅವ್ರಿಗೆ ಧೈರ್ಯ ಅಷ್ಟೇ. ಅವರಾದರೂ ಸೇಫ್ಟಿಯಾಗಿ ಇದ್ದಾರಲ್ವ ಅನ್ನೋ ಒಂದು ಧೈರ್ಯದ ಮೇಲೆ ಅವರು ಕೆಲಸ ಮಾಡ್ತಿರ್ತಾರೆ. ಬಟ್ ಅದರಲ್ಲೂ ಅವ್ರಿಗೆ ಹೆವಿ ವರ್ಕ್ ಆಗಿರ್ಬೋದು, ಟೆನ್ಷನ್ನು ಎಲ್ಲ ಆಗ್ತಾಯಿದ್ದರೆ ಯಾವ ಕಡೆಯೂ ಅವ್ರಿಗೆ ಸಮಾಧಾನ ಆಗೋದಿಲ್ಲ. ಅವರಿಗೆ ತುಂಬಾ ಬೇಜಾರು. ಇಷ್ಟಾದರೂ ನನ್ನ ಮಗಳ ಜೊತೆ ನಾನು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ತುಂಬಾ ನೋವಿದೆ ಅವ್ರಿಗೆ. ಸೊ ಏನು ಮಾಡೋದಕ್ಕಾಗಲ್ಲ, ನಮಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ, ಏನು ಮಾಡೋಣ ಏನು ಮಾಡೋಣ ಅಂತ. ಹಾಗೆ ನಾವು ನಮ್ಮ ಮನೆಗೂ ಕೂಡ ಬಂದ್ವಿ, ನಮ್ಮ ತಮ್ಮನ ಮಾತಾಡ್ಸ್ಕೊಂಡು ಹೋಗಿ ಬರೋಣ ಅಂತ ಸುನಿ ಕರ್ಕೊಂಡು ಬಂದರು. ಇಲ್ಲಿ ನಮ್ಮ ತಂಗಿ ಕೂಡ ಇಲ್ಲೇ ಇದ್ದಾಳೆ. ಅವಳ ಜೊತೆಗೆ ಇಲ್ಲಿ ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಮತ್ತೆ ಹಠ ಮಾಡೋದಕ್ಕೆ ಶುರು ಮಾಡಿದ್ರು ಮಾಡಿದ್ಲು ನನ್ನ ಮಗಳು. ಸೊ ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸ್ತೀವಿ ಅಲ್ಲಿ. ಜೊತೆಗೆ ಮನೇನು ಮನೆಗೆ ಹೋಗಿ ತುಂಬ ದಿನ ಆಗಿತ್ತು. ಹಾಗೆ ಮನೆಯೆಲ್ಲ ನೋಡಿಕೊಂಡು ಅಂದರೆ ನಮ್ಮ ತಂಗಿ ಅಲ್ಲೇ ನಮ್ಮ ತಮ್ಮನ್ನ ನೋಡಿಕೊಂಡು, ಅಂದರೆ ನಮ್ಮ ತಮ್ಮಗೆ ರೆಸ್ಟ್ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ಅವನ ಜೊತೆನೇ ಇದ್ದು ಮನೆಯೆಲ್ಲ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ಲು, ಯಾವ ಗಲೀಜಿಲ್ಲದೆ. ಸೊ ಅದನ್ನೇ ಹೇಳ್ತಾ ಇದ್ದೆ, ನನಗಿಂತ ಚೆನ್ನಾಗಿ ಇಟ್ಕೊಂಡಿದ್ಯಾ ನೀನು ಅಂತ. ಯಾಕಂದರೆ ನನ್ನ ಮಗಳು ನನ್ಗೆ ಬಿಡೋದು ಇಲ್ಲ. ಸೊ ಹಾಗಾಗಿ ನೋಡ್ಬೋದು, ಮನೆಗೆ ಹೋಗೋಣ ಬಾ ಅಂದರೆ ಹಠ ಮಾಡ್ತಾ ಇದ್ದಾಳೆ, ಎಲ್ಲೂ ಕೂಡ ಬರ್ತಾ ಇಲ್ಲ. ಸೊ ಅವಳಿಗೆ ಏನೋ ಹೇಳ್ಕೊಂಡು ಮತ್ತೆ ಕರ್ಕೊಂಡು ಬಂದ್ವಿ. ಅದಾದಮೇಲೆ ಮತ್ತೆ ಅವಳು ಹೋಗ್ತೀನಂಥೇಳಿ ಮತ್ತೆ ಬಂದಳು, ಮತ್ತೆ ರಾತ್ರಿ ವಾಪಸ್ ಬಂದಳು. ಸೊ ಇದೇ ಥರ ಅವಳಿಗೆ ಏನೋ ಸಮಾಧಾನನೇ ಆಗ್ತಾ ಇಲ್ಲ ಮನೆಯಲ್ಲಿ. ಇನ್ನು ನೈಟು ನಾನ್ ವೆಜ್ ಕೂಡ ಮಾಡಿದ್ವಿ. ಸುನಿ ಊಟನೇ ಮಾಡಲಿಲ್ಲ. ಅವ್ರಿಗೆ ಈ ವರ್ಕ್ ಟೆನ್ಷನಿಂದ ನಿಜವಾಗ್ಲೂ ಅವ್ರಿಗೂ ಕೂಡ ಸಮಾಧಾನನೇ ಇಲ್ಲ. ಹಾಗೆ ಇಲ್ಲಿ ಊಟ ಆದಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ. ಅದೊಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿಬಿಟ್ಟಿದೆ ನಮಗೆ. ಕೆಲಸ ಎಲ್ಲ ಚೆನ್ನಾಗಿದೆ, ಎಲ್ಲವೂ ಕೂಡ ಚೆನ್ನಾಗಿದೆ, ಬಟ್ ಟೈಮಿಂಗೇ ನಮಗೆ ಪ್ರಾಬ್ಲಮ್ ಆಗ್ತಿರೋದ್ರಿಂದ ದಿಕ್ಕಿಗೆ ಒಬ್ಬೊಬ್ರು ಆಗಿದ್ದೀವಿ ಅಂತ ಹೇಳ್ಬೋದು. ತುಂಬ ಅವ್ರಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ. ಅವರು ಊಟದ್ದಾಗಿರ್ಬೋದು, ವಸತಿದಾಗಿರ್ಬೋದು, ಅವ್ರಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ. ಇನ್ನೊಂದು ಏನಪ್ಪ ಅಂದರೆ ಮಗಳ ಜೊತೆ ಇರೋಕ್ಕಾಗ್ತಿಲ್ವಲ್ಲ ಅನ್ನೋದು ಅವ್ರಿಗೆ ಇನ್ನೂ ಫೀಲಿ ಫೀಲು. ಹಾಗೆ ವರ್ಕ್ ಪ್ರೆಷರ್ ಬೇರೆ. ಸೊ ಇವೆಲ್ಲವೂ ಕೂಡ ತಲೆಯಲ್ಲಿ ನಮ್ಮಿಬ್ಬರಿಗೂ ಕೊರಿತಾ ಇದೆ, ಏನು ಮಾಡೋದು ಅಂತ. ಸೊ ನೋಡೋಣ, ದೇವ್ರ ಮೇಲೆ ಭಾರ ಹಾಕಿದ್ದೀವಿ, ಏನಾಗುತ್ತೋ ಅಂತ ಗೊತ್ತಿಲ್ಲ. ಅವ್ರಿಗೂ ಕೂಡ ಸಮಾಧಾನ ಹೇಳಿ, ಸ್ವಲ್ಪ ಹೇಳಿ, ಏನೋ ಹೇಳಿ ಕಳಿಸಿದ್ದೀನಿ. ಸೊ ಮುಂದಿನ ವ್ಲಾಗ್ ಜೊತೆಗೆ ಸಿಗ್ತೀವಿ. ಹೀಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ ಎಲ್ರಿಗೂ.